ಜನರು ಟ್ರೆಡಿಷನಲ್ ಆಗಿ ಅಯ್ಯಪ್ಪನ ಆಚರಣೆ ಬಗ್ಗೆ ತಿಳಿದಿದ್ದಾರೆ. ಶಬರಿಮಲೆಗೆ ದೇವಸ್ಥಾನಕ್ಕೆ ಹೋಗಬೇಕಾದಾಗ ಒಂದು ನಿರ್ದಿಷ್ಟ ಕ್ರಮವಾಗಿ ಮಾಡ್ತಾರೆ. ಅದೇಗೆಂದ್ರೆ, ಮೂಲಾಧಾರ ಚಕ್ರವನ್ನು ಪ್ರತಿನಿಧಿಸುವ ಮೊದಲ ದೇವಾಲಯ ಇದು ತಮಿಳುನಾಡಿನ ಸೂರ್ಯಮುತ್ತೈನ್ ದೇವಾಲಯವಾಗಿದೆ. ಆದ್ದರಿಂದ ನೀವು ಇಲ್ಲಿಗೆ ಹೋಗಬೇಕು ಮತ್ತು ಮಾಲವನ್ನು ಸ್ವೀಕರಿಸಬೇಕು. ಎರಡನೇ ಚಕ್ರ ಅಂದ್ರೆ ಸ್ವಾಧಿಷ್ಠಾನ ಚಕ್ರ ಸಂಬಂಧಪಟ್ಟಂತೆ ಮುಂದಿನ ದೇವಾಲಯಕ್ಕೆ ಹೋಗುತ್ತೇವೆ. ಇದು ಕೊಲ್ಲಂನಲ್ಲಿರುವ ಅಚನಕ್ಕೆ ದೇವಾಲಯ. ಮೂರನೆಯದು ಮಣಿಪೂರಕ ಚಕ್ರ ಸಂಬಂಧಿಸಿದಂತೆ ಆರ್ಯನ್ ಕಾವು ಕೊಲ್ಲಂನಲ್ಲಿದೆ.
ನಾಲ್ಕನೇ ಚಕ್ರ ಅನಾಥ ಚಕ್ರ ಸಂಬಂಧಪಟ್ಟಂತೆ ಶ್ರೀ ಕುಲತಪೂಜ್ ದೇವಸ್ಥಾನ.
ಐದನೇ ಚಕ್ರ ಸಂಬಂಧಪಟ್ಟಂತೆ ವಿಶುದ್ಧ ಚಕ್ರ, ಇದು ಏರುಮಲಿ ದೇವಸ್ಥಾನ. ಆರನೇ ಅಗ್ನ ಚಕ್ರಕ್ಕೆ ಸಂಬಂಧಪಟ್ಟಂತೆ ಶಬರಿಮಲೆ ದೇವಸ್ಥಾನ. ನಾವು ಶಬರಿಮಲೆ ಹೋದಾಗ ಈ ಎಲ್ಲ ದೇವಾಲಯಗಳ ಈ ಕ್ರಮವಾಗಿ ಅದು ಹೋದಾಗ ನಮ್ಮ ದೇಹದೊಳಗೆ ಇರುವ ಪ್ರತಿಯೊಂದು ಚಕ್ರಗಳು ಜಾಗೃತವಾಗುತ್ತವೆ, ಅಂದರೆ ಪ್ರಚೋದಿಸಲ್ಪಡುತ್ತವೆ.